ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ಕೇಳುಗರೆ, ಕಳೆದ ಸಂಚಿಕೆಯಲ್ಲಿ ಕರ್ವಾಲೊ ಕಾದಂಬರಿಯ ಓದು ಭಾಗ ಎಂಟನ್ನು ಕೇಳಿದ್ದೀರಿ. ಭಾಗ ಒಂಬತ್ತರ ಓದು ನಿಮಗಾಗಿ. ಮಂದಣ್ಣ ಒಂದು ತಿಂಗಳ ಅನಂತರ ಮಡಿಕೆ ಜೇನನ್ನು ಕೂಡಿಕೊಡುವುದಾಗಿ ಹೇಳಿದವ ಎಷ್ಟೋ ದಿನಗಳಾದರೂ ಬರಲೇ ಇಲ್ಲ. ನನ್ನ ಕಣ್ಣಿಗೇ ಬೀಳಲಿಲ್ಲ ಅವನ ಸವಾರಿ. ನಾನು ಕೂಡ ಅವನ ತೀವ್ರ ಅಗತ್ಯವೇನೂ ಇಲ್ಲದಿದ್ದರಿಂದ ವಿಚಾರಿಸಲೂ ಹೋಗಲಿಲ್ಲ. ಒಂದೆರಡು ಬಾರಿ ಕರ್ವಾಲುರವರೇ ನನ್ನನ್ನು ನಿಲ್ಲಿಸಿ ಮಂದಣ್ಣ ಎಲ್ಲಿ ಎಂದು ಕೇಳಿದರು. ನಾನು ಎಲ್ಲಿಯಾದರೂ ಕಂಡರೆ ತಿಳಿಸುತ್ತೇನೆಂದು ಹೇಳಿದ್ದೆ. ಆದರೆ ಒಮ್ಮೆ ಮಂದಣ್ಣನ ಅಗತ್ಯ ಇದ್ದಕ್ಕಿದ್ದಂತೆ ಒದಗಿ ಬಂತು. ಮನೆಯೊಳಗೆ ನಾವು ಊಟ ಮಾಡುತ್ತಾ ಕುಳಿತಿರಬೇಕಾದರೆ ಒಂದು ದಿನ ಭೋರೆಂದು ವಿಚಿತ್ರವಾಗಿ ಸದ್ದಾಗತೊಡಗಿತು. ಆಣೆಕಟ್ಟೆ ನೀರು ಪ್ರವಾಹ ರೂಪದಲ್ಲಿ ನುಗ್ಗಿದರೆ ಯಾವ ಬಗೆಯ ಸದ್ದಾಗಬಹುದೋ ಆ ರೀತಿ. ನಾನು ಗಾಬರಿಯಾಗಿ ಊಟ ಬಿಟ್ಟು ಎಂಜಲು ಕೈಯಲ್ಲೇ ಓಡಿ ಬಂದೆ. ಪ್ಯಾರ, ನನ್ನ ಹೆಂಡತಿ, ಚಿಕ್ಕ ಮಗಳು ಎಲ್ಲ ಹೊರಕ್ಕೆ ಓಡಿ ಬಂದರು. ಹೊರಗೆ ಬಂದರೆ ಏನೂ ಕಾಣಲಿಲ್ಲ. ಸದ್ದು ಮಾತ್ರ ಜೋರಾಗುತ್ತಾ ಬಂತು. ಅಷ್ಟರಲ್ಲೇ ಪ್ಯಾರ, ಓ ಸೌದೆ ಕೊಟ್ಟಿಗೆ ಮೇಲೆ ಜೇನು ಹಾರಾಡ್ತವೆ ಎಂದು ಕೂಗಿದ. ಓಡಿ ಹೋಗಿ ನೋಡಿದೆ. ಸೌದೆ ಕೊಟ್ಟಿಗೆ ಮೇಲೆ ಲಕ್ಷಾಂತರ ಜೇನುಗಳು ರಿವ್ವನೆ ಅತಿ ವೇಗದಲ್ಲಿ ಸುತ್ತುತ್ತಾ ಇದ್ದವು. ದೊಡ್ಡ ಜೇನಿನ ಮೋಡವೊಂದು ಕೊಟ್ಟಿಗೆ ಮೇಲೆ ಇತ್ತು. ನಿಧಾನವಾಗಿ ಕಳ್ಳ ಹೆಜ್ಜೆಗಳನ್ನಿಡುತ್ತಾ ಕೊಟ್ಟಿಗೆ ಹತ್ತಿರ ಒಳಗೆ ಇಣುಕಿ ನೋಡಿದೆ. ಪ್ಯಾರ ಒಡೆದು ಹೋಗಿದ್ದ ನೀರಿನ ಹೂಜಿಯೊಂದನ್ನು ಸೌದೆ ರಾಶಿಯ ಮೇಲೆ ಬೋರಲಾಗಿ ಎಸೆದಿದ್ದ. ಒಂದಷ್ಟು ಜೇನುಗಳು ಅದರ ಬಳಿ ಸುತ್ತುತ್ತಾ ಇದ್ದವು. ಕೆಲವು ಜೇನುಗಳು ಒಳಹೋಗಿ ಹೊರಬರುತ್ತಾ ಇದ್ದವು. ನನಗೆ ಸಾಯಂಕಾಲ ಸೌದೆ ರಾಶಿಯ ಮೇಲೆ ಇಟ್ಟಿದ್ದ ಇಲಿಬೋನನ್ನು ತರಲು ಹೋದಾಗ ಕಂಡ ವಿದ್ಯಮಾನವೊಂದು ಜ್ಞಾಪಕಕ್ಕೆ ಬಂದಿತು. ಒಂದೆರಡು ಜೇನುಗಳು ಜುಯ್ ಜುಯ್ ಎಂದು ಹಾರಾಡುತ್ತಾ ಆ ಹೂಜಿಯನ್ನು ಪರಿಶೀಲಿಸುತ್ತಿದ್ದವು. ಜೇನುಗಳು ಕವಚಿ ಬಿದ್ದಿದ್ದ ಹೂಜಿಯ ಬಾಯಿಯ ಬಳಿಯೇ ಜುಯ್ ಎಂದು ಸದ್ದು ಮಾಡಿ ಶಂಖದಿಂದ ಬರುವ ನಾದದಂತೆ ಭೋಂ ಭೋಂ ಎಂದು ಧ್ವನಿ ಹೊರಡಿಸುತ್ತಿದ್ದವು. ಬಹುಶಃ ಅದರ ಒಳ ವಿಸ್ತೀರ್ಣ ಮುಂತಾದವುಗಳನ್ನು ಪತ್ತೆ ಮಾಡಲು ಈ ಕ್ರಮ ಅನುಸರಿಸುತ್ತಿದ್ದವೋ ಏನೋ. ಆಗ ನನಗೆ ಅರ್ಥವಾಗಿರಲಿಲ್ಲ, ಇದೇಕೆ ಈ ರೀತಿ ಒಡಕು ಹೂಜಿಯ ಬಳಿ ಸುತ್ತುತ್ತಾ ಇವೆ ಎಂದು. ನಾನು ಪ್ಯಾರಾನು ನೋಡುತ್ತಿರುವಂತೆಯೇ ಅಷ್ಟು ಜೇನುಗಳು ವೇಗವಾಗಿ ಒಳಹೋಗತೊಡಗಿದವು. ಕೊಂಚ ಹೊತ್ತಿನಲ್ಲಿ ಒಂದೇ ಒಂದು ಜೇನು ಹೊರಗಿಲ್ಲದಂತೆ ಅಷ್ಟು ಒಳಗೆ ಹೋಗಿ ಕುಳಿತು ಬಿಟ್ಟವು. ನಿರಾಯಸವಾಗಿ ಮನೆಗೆ ಬಂದು ಕುಳಿತಿರುವ ಈ ಜೇನುಗೂಡನ್ನು ಮಾತ್ರ ಮಂದಣ್ಣನಿಗೆ ಹೇಳಿ ಪೆಟ್ಟಿಗೆಗೆ ಕೂರಿಸಬೇಕೆಂದು ಯೋಚಿಸಿದೆ. ಆದರೆ ಈಗಿದ್ದ ಸಮಸ್ಯೆ ಎಂದರೆ ಮಂದಣ್ಣನೇ. ಮಂದಣ್ಣನ ಠಿಕಾಣಿ ಎಲ್ಲಿ ಎಂದೇ ಗೊತ್ತಾಗಲಿಲ್ಲ. ನಾರ್ವೆ ರಾಮಯ್ಯನನ್ನು ಕರೆಸಿ ಮಂದಣ್ಣ ಎಲ್ಲಿ ಎಂದು ಕೇಳಿದ್ದಕ್ಕೆ, ಆವಾಗ ಕರ್ವಾಲು ಸಾಹೇಬ್ರ ಜೊತೆ ಬಂದಿದ್ದಾಗ ಮನೆಗೆ ಬಂದಿದ್ದ, ಆಮೇಲೆ ಈ ಕಡೆ ಸುಳಿದಿಲ್ಲ ಎಂದ.
ಏನಯ್ಯ, ಅವನ ಊರ್ ಕಡೆ ಎಲ್ಲ ಚೆನ್ನಾಗಿದ್ದಾರಾ? ಮನೆ ಕಡೆ ಏನಾರು ತೊಂದರೆ ಇದೆಯಾ ಎಂದೆ. ತೊಂದರೆ ಏನಿಲ್ಲ, ಅವನಿಗೆ ನಗ್ನ ಮಾಡ್ಬೇಕಂತ ಅವನವ್ವ ಓಡಾಡ್ತಿದೆ. ನನ್ನ ಹತ್ರನೂ ನನ್ನ ಮಗಳು ರಾಮಿನ ತಂದ್ಕೋತೀವಂತ ಪರಸ್ತಾಪ ಮಾಡಿದ್ರು. ನಾನೇ ಅವನಿಗೇನು ನೌಕರಿನೋ ಸಂಬಳನೋ ಏನಿದೆ, ಆ ವಿಷಯ ಎತ್ತಬೇಡಂತ ಹೇಳ್ಬಿಟ್ಟೆ ಎಂದ. ಮಂದಣ್ಣ ಬೇಸರ ಮಾಡಿಕೊಂಡು ನಮ್ಮ ಕಣ್ಣಿಗೆ ಬೀಳದೆ ಕುಳಿತಿರುವುದಕ್ಕೆ ಇದೇ ಮೂಲ ಕಾರಣ ಇರಬೇಕೆಂದು ಊಹಿಸಿದೆ. ಹಾಳಾದವನು ಮೇರೇಜು ಮೇರೇಜು ಅಂತಿದ್ದ, ಏನೋ ಆಶಾಭಂಗ ಆಗಿ ಹೋಗಿ ಊರಲ್ಲಿ ಕುಳಿತಿದ್ದಾನೆಂದು ಕಾಣತ್ತೆ ಎಂದು ಊಹಿಸಿ ರಾಮಯ್ಯನಿಗೆ ಮಂದಣ್ಣನ ಊರಿಗೆ ಹೋಗಿ ಕರ್ಕೊಂಡು ಬರ್ತೀಯಾ ಎಂದು ಕೇಳಿದೆ. ನಂಟಸ್ತಿಕೆ ಮಾಡಲ್ಲ ಅಂತ ಹೇಳಿ ನಂಗೂ ಅವಂಗೂ ಮನಸ್ತಾಪ ಬಂದಿದೆ, ನಾನು ಹೋಗಿ ಕರೆಯೋದು ಚೆನ್ನಾಗಿರಲ್ಲ, ಬೇಕಾದ್ರೆ ಜನ ಕಳಿಸುತ್ತೇನೆ ಎಂದು ಹೇಳಿದ. ಇವರ ಗೋಜಲು ಗೋಜಲು ಸಮಸ್ಯೆಗಳನ್ನು ನೋಡಿ ನನಗೆ ಬೇಸರವಾಯಿತು. ಅಷ್ಟು ಮಾಡಪ್ಪ ಎಂದು ಹೇಳಿ ಕಳಿಸಿದೆ. ಮಂದಣ್ಣನನ್ನು ಜರೂರಾಗಿ ನಾನು ನೋಡದೆ ವಿಧಿಯೇ ಇರಲಿಲ್ಲ. ಏಕೆಂದರೆ ಮನೆಗೆ ಅಡಿಗೆಗಾಗಿ ಕಟ್ಟಿಗೆಯನ್ನು ಅಕ್ಕಪಕ್ಕ ತೆಗೆದು ಮುಗಿಯುತ್ತಾ ಬಂದಿತ್ತು. ಇನ್ನು ಹೆಚ್ಚಿಗೆ ಕಟ್ಟಿಗೆ ಎಳೆದರೆ ಕಟ್ಟಿಗೆ ರಾಶಿ ಜೇನಿನ ಹೂಜಿಯೊಂದಿಗೆ ಕೆಳಕ್ಕೆ ಬೀಳುವ ಸಂಭವವಿತ್ತು. ನನ್ನ ಹೆಂಡತಿ ಒಂದು ಕಡೆ, ಆ ಜೇನಿಗೆ ಬೇರೆಲ್ಲಾದರೂ ದಾರಿ ಮಾಡುತ್ತೀರೋ ಇಲ್ವೋ ಎಂದು ಕಾಡಿಸತೊಡಗಿದಳು. ರಾಮಯ್ಯ ಕಳಿಸಿದ ಜನ ಮಂದಣ್ಣನಿಗೆ ಬರಬೇಕೆಂದು ಹೇಳಿದಾಗ ಗದ್ದೆಗೆ ಹಂದಿಕಾಟ ಶುರುವಾಗಿದೆ, ಒಂದು ಚೂರು ಪುರ್ಸೊತ್ತಿಲ್ಲ ಎಂದು ಉದಾಸೀನ ಮಾಡಿದನಂತೆ. ಇವ ಒಳ್ಳೆ ಕೈಕೊಟ್ಟ ಎಂದು ಉಪಾಯ ಕಾಣದೆ ಮೂಡುಗೆರೆ ಜೇನು ಸೊಸೈಟಿಗೆ ಹೋಗಿ ಲಕ್ಷ್ಮಣನ ಹತ್ತಿರ ನನ್ನ ಪೀಕಲಾಟ ಹೇಳಿ, ಮಹಾರಾಯ, ಆ ಜೇನನ್ನಷ್ಟು ಪೆಟ್ಟಿಗೆಗೆ ಕೂಡಿಕೊಡು ಎಂದು ಕೇಳಿದೆ. ಲಕ್ಷ್ಮಣನೇನೋ ಉತ್ಸಾಹದಿಂದಲೇ ಸಿದ್ಧನಾದ. ಆದರೆ ಸೊಸೈಟಿಯಲ್ಲಿ ಒಂದು ಪೆಟ್ಟಿಗೆಯೂ ಇರಲಿಲ್ಲ. ಮಂದಣ್ಣನ ಕೇಳಿದರೆ ಯಾವುದಾದ್ರೂ ಪೆಟ್ಟಿಗೆ ಅರ್ಧ ಚಾರ್ಜಿಗೆ ಕೊಡಿಸ್ತಿದ್ದ ಸಾರ್ ಎಂದ. ಇಲ್ಲಪ್ಪ, ಅವನ ಮುಖ ನೋಡದೆ ಎಷ್ಟೋ ದಿನ ಆಯಿತು, ಮೊನ್ನೆ ಹೇಳಿ ಕಳಿಸಿದ್ದೆ, ಹಂಗೂ ಅವ ಬರಲಿಲ್ಲ ಎಂದೆ. ಅವನು ಒಂಥರದ ಮನುಷ್ಯ ಸಾರ್, ಸರಿಯಾಗಿದ್ರೆ ಸರಿಯಾಗಿರ್ತಾನೆ, ರಾಂಗ್ ಆದಂದ್ರೆ ಹೇಳಿದಕ್ಕೆಲ್ಲ ಉಲ್ಟಾ ಸೀದಾನೆ ಎಂದ ಲಕ್ಷ್ಮಣ. ಹೀಗಾಗಿ ನಾನೇ ಒಂದು ನಿರ್ಧಾರಕ್ಕೆ ಬಂದೆ. ಆ ಹೂಜಿಯನ್ನು ರಾತ್ರಿ ವೇಳೆ ಉಪಾಯವಾಗಿ ತೆಗೆದುಕೊಂಡು ಹೋಗಿ ಕಾಡೊಳಗೆ ಇಟ್ಟು ಬರುವುದು ಎಂದು. ರಾತ್ರಿ ನಾನು ಪ್ಯಾರಾನು ಜೋಪಾನವಾಗಿ ತೆಗೆದುಕೊಂಡು ಹೋಗಿ ಆ ಹೂಜಿಯನ್ನು ತೋಟದ ಬೇಲಿಯಾಚೆ ಕಾಡಿನಂಚಿನಲ್ಲಿ ಇಟ್ಟು ಬಂದೆವು. ಬೆಳಿಗ್ಗೆ ಹೊಸದೊಂದು ಸಮಸ್ಯೆ ತಯಾರಾಗಿತ್ತು. ಕಾಡಿನೊಳಗೆ ಇಟ್ಟಿದ್ದ ಮಡಿಕೆಯಿಂದ ಜೇನು ಸಂಗ್ರಹಿಸಲು ಹೊರಟ ಜೇನುಗಳಲ್ಲಿ ಬಹುಪಾಲು ಜೇನುಗಳು ಹಿಂದಿರುಗಿ ಹಳೆ ಜಾಗವನ್ನೇ ಹುಡುಕಿಕೊಂಡು ಬಂದು ಸೌದೆ ಕೊಟ್ಟಿಗೆಯಲ್ಲಿ ಹೂಜಿಯನ್ನು ಕಾಣದೆ ಜುಯ್ಯೋ ಎಂದು ಗಲಾಟೆ ಮಾಡತೊಡಗಿದವು. ನಾನು ಪ್ಯಾರನಿಗೆ ಹೇಳಿದೆ, ಆದಷ್ಟು ಸೌದೆ ಬೇರೆ ಕಡೆ ಇಟ್ಟುಕೋ, ಇವತ್ತು ರಾತ್ರಿ ಆ ಜೇನಿನ ಹೂಜಿಯನ್ನು ವಾಪಸ್ಸು ತಂದು ಹಳೆ ಜಾಗದಲ್ಲೇ ಇಟ್ಟು ಬಿಡೋಣ ಎಂದು. ಅವನು ಗುಯ್ಗುಡುತ್ತಿದ್ದ ಜೇನುಗಳ ನಡುವೆಯೇ ಸೌದೆಗಳನ್ನು ಎಳೆದೆಳೆದು ಪಕ್ಕ ಇಟ್ಟುಕೊಂಡ.
ಒಂದೆರಡು ಜೇನುಗಳು ಇವನದೇ ಏನೋ ಕಿತಾಪತಿ ಎಂದು ಅವನಿಗೆ ಕಚ್ಚಿಯೂ ಬಿಟ್ಟವು. ರಾತ್ರಿ ಮತ್ತೆ ಆ ಹೂಜಿಯನ್ನು ಕಾಡಿನಿಂದ ತಂದು ಸ್ವಸ್ಥಾನದಲ್ಲೇ ಇಟ್ಟೆವು. ಆದರೆ ಈ ಕ್ರಮದಿಂದ ಯಾವ ಸಮಸ್ಯೆಯೂ ಪರಿಹಾರವಾಗಲಿಲ್ಲ. ಏಕೆಂದರೆ ಬೆಳಗಾದ ಕೂಡಲೇ ಹೂಜಿಯಿಂದ ಹೊರಟ ಜೇನುಗಳಲ್ಲಿ ಅನೇಕವು ಕಾಡಿನಲ್ಲಿ ಹೂಜಿ ಇಟ್ಟಿದ್ದ ಜಾಗಕ್ಕೆ ಹೋಗಿ ಗಲಾಟೆ ಮಾಡತೊಡಗಿದವು. ಸಾಯಂಕಾಲದ ಹೊತ್ತಿಗೆ ಅಲ್ಲೇ ಒಂದು ಕಡೆ ಮುದ್ದೆಯಾಗಿ ಒಂದು ಒಣಗಿದ ಕಡ್ಡಿಯ ಮೇಲೆ ಜೋತುಕೊಂಡು ಕುಳಿತವು. ಒಂದೆರಡು ದಿನವಾದರೂ ಅವು ಅಲ್ಲಿಯೇ ಕುಳಿತದ್ದನ್ನು ಕಂಡು ನನಗೆ ಚಿಂತೆಯಾಯಿತು. ಅವು ಕುಳಿತಿದ್ದ ಕಡ್ಡಿಯನ್ನು ಹಾಗೆ ಕಿತ್ತು ತಂದು ಅಷ್ಟೂ ಜೇನನ್ನು ಕೊಟ್ಟಿಗೆಯಲ್ಲಿದ್ದ ಹೂಜಿಯ ಬಾಯಿ ಬಳಿ ಇಳಿಸಿದೆ. ಸಮಸ್ಯೆ ಇನ್ನೂ ಜಟಿಲವಾಯಿತು. ಎರಡು ಮೂರು ದಿನವಾಗಿದ್ದರಿಂದ ಆ ಜೇನುಗಳ ಗುರುತು ಹೂಜಿಯ ಜೇನುಗಳಿಗೆ ಮರೆತೇ ಹೋಗಿತ್ತೋ ಏನೋ. ಏಕ್ದಮ್ ಈಚೆಗೆ ಬಂದು ಕಡ್ಡಿಯಲ್ಲಿದ್ದ ಜೇನಿನ ಮೇಲೆ ಮತ್ತು ಅದನ್ನು ಹಿಡಿದಿದ್ದ ನಮ್ಮ ಮೇಲೆ ದಾಳಿ ಆರಂಭಿಸಿದವು. ನಾನು ಕಡ್ಡಿ ಬಿಟ್ಟು ಓಡಿದೆ. ನೂರಾರು ಜೇನುಗಳು ಒಂದನ್ನೊಂದು ಹಿಡಿದುಕೊಂಡು ಮಲ್ಲಯುದ್ಧ ಮಾಡುವಂತೆ ಏಳುತ್ತಾ ಬೀಳುತ್ತಾ ಜಗಳವಾಡುತ್ತಿದ್ದವು. ನಾನು ದೂರದಿಂದಲೇ ಈ ಕೀಟಗಳ ರಣರಂಗವನ್ನು ನೋಡಿ ಪರಿಸ್ಥಿತಿ ಕೈ ಮೀರಿತೆಂದು ತಿಳಿದು ಹತಾಶನಾಗಿ ಅದರ ಆಸೆ ಬಿಟ್ಟೆ. ಸುಮಾರು ಮಧ್ಯಾಹ್ನದ ಹೊತ್ತಿಗೆ ಮತ್ತೆ ಜುಯ್ಯೋ ಎಂದು ಹಳೆಯ ಭೋರ್ಗೆರೆತದ ಸದ್ದು ಆರಂಭವಾಯಿತು. ನೋಡಿದರೆ ಕೊಟ್ಟಿಗೆಯ ಮೇಲೆ ಮತ್ತೆ ಜೇನಿನ ಮೋಡವೊಂದು ರೂಪುಗೊಳ್ಳತೊಡಗಿತ್ತು. ನೋಡುತ್ತಿದ್ದಂತೆಯೇ ಮೇಲಕ್ಕೇರಿ ಕಾಡಿನ ಕಡೆಗೆ ಹಾರಿ ಹೋದವು. ಸೌದೆ ಕೊಟ್ಟಿಗೆಗೆ ಹೋಗಿ ನೋಡುತ್ತೇನೆ, ಜೇನು ಜೇನುಗಳ ನಡುವಿನ ಯುದ್ಧದಲ್ಲಿ ಅನೇಕ ಜೇನುಗಳು ಸತ್ತು ಬಿದ್ದಿದ್ದವು. ಅವುಗಳನ್ನು ಸಾಗಿಸಲು ಬಂದ ನೂರಾರು ಚಗಳಿ ಇರುವೆಗಳು ಜೇನುಗೂಡಿರುವ ಜಾಗವನ್ನು ಕಂಡುಕೊಂಡು ಗೂಡಿನ ಮೇಲೆ ದಾಳಿ ಮಾಡಿದ್ದವು. ಅದಕ್ಕಾಗಿ ಮೊಟ್ಟೆ ಮರಿ ಹಲ್ಲೆಯ ಸಮೇತ ಗೂಡನ್ನು ತ್ಯಜಿಸಿ ಜೇನುಗಳು ಹೊರಟು ಹೋಗಿದ್ದವು. ಮಂದಣ್ಣನಿಗೆ ನಾನು ಮನದಲ್ಲೇ ಮನಸಾರೆ ಬೈದೆ, ಹಾಳಾದವನು ಅಗತ್ಯ ಬಿದ್ದಾಗ ಬರಲಿಲ್ಲ ಎಂದು. ಆತ್ಮೀಯ ಕೇಳುಗರೆ, ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.